ಫ್ರೆಂಡ್ಸ್, ಪರಪ್ಪನ ಅಗ್ರಹಾರ ಅಥವಾ ಬೆಂಗಳೂರು ಸೆಂಟ್ರಲ್ ಜೈಲ್ನಲ್ಲಿ ಕಂಬಿ ಎಣಿಸಿದ ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳು ಯಾರು, ಅವರೆಷ್ಟು ಕಾಲ ಜೈಲಿನಲ್ಲಿದ್ರು, ಯಾವ ಕಾರಣಕ್ಕೆ ಕಂಬಿ ಹಿಂದೆ ಹೋದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಬಿಎಸ್ ಯಡಿಯೂರಪ್ಪ. ಮಾಜಿ ಸಿಎಂ ಯಡಿಯೂರಪ್ಪ 2011ರಲ್ಲಿ 21 ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಇವರು ಜೈಲು ಸೇರಿದ್ದು ಅಕ್ರಮ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ. ಜನಾರ್ದನ ರೆಡ್ಡಿ. ಮಾಜಿ ಸಚಿವ, ಬಳ್ಳಾರಿಯ ಪ್ರಭಾವಿ ರಾಜಕಾರಣಿ ಜನಾರ್ದನ ರೆಡ್ಡಿ 2011ರಲ್ಲಿ ಹತ್ತತ್ರ 4 ವರ್ಷ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ರು. ಇವರು ಜೈಲಿಗೆ ಹೋಗಿದ್ದು ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ. ನಂತರ 2018ರಲ್ಲಿ ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲೂ ಕಂಬಿ ಹಿಂದೆ ಹೋಗಿ ಬಂದ್ರು. ರವಿ ಬೆಳಗೆರೆ. ಪತ್ರಕರ್ತ, ಬರಹಗಾರ, ಹಾಯ್ ಬೆಂಗಳೂರು ಖ್ಯಾತಿಯ ರವಿ ಬೆಳಗೆರೆ 2017ರಲ್ಲಿ 2 ದಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಈ ಟೈಮಲ್ಲಿ ಆರೋಗ್ಯ ಹದಗೆಟ್ಟಿದ್ರಿಂದ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿರುವಾಗ್ಲೇ ಬೇಲ್ ಸಿಕ್ತು. ಸಹೋದ್ಯೋಗಿ ಸುನಿಲ್ ಹೆಗ್ಗರವಳ್ಳಿ ಕೊಲೆಗೆ ಸುಪಾರಿ ಕೊಟ್ಟ ಆರೋಪ ಇವರ ಮೇಲಿತ್ತು. ರಾಗಿಣಿ ದ್ವಿವೇದಿ. ಕನ್ನಡದ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದ ರಾಗಿಣಿ ದ್ವಿವೇದಿ 2020ರಲ್ಲಿ ಸುಮಾರು 5 ತಿಂಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಬಳಿಕ ಬೇಲ್ ಪಡೆದು ರಿಲೀಸ್ ಆದ್ರು. ಡ್ರಗ್ಸ್ ಅಥವಾ ಮಾದಕ ವಸ್ತು ಕೇಸ್ನಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಬಿ ನಾಗೇಂದ್ರ. ಮಾಜಿ ಸಚಿವ, ಬಳ್ಳಾರಿಯ ಪ್ರಭಾವಿ ರಾಜಕಾರಣಿ ಬಿ ನಾಗೇಂದ್ರ 2013ರಲ್ಲಿ ಹತ್ತತ್ರ 1.5 ವರ್ಷ ಪರಪ್ಪನ ಅಗ್ರಹಾರದಲ್ಲಿದ್ರು. ಕಾರವಾರದ ಬೇಲೆಕೇರಿ ಬಂದರಿನಿಂದ ಸಾವಿರಾರು ಕೋಟಿ ಮೌಲ್ಯದ ಅದಿರನ್ನ ಅಕ್ರಮವಾಗಿ ರಫ್ತು ಮಾಡಿದ ಕೇಸ್ ಇದಾಗಿತ್ತು. ನಂತರ 2024ರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲೂ ಅರೆಸ್ಟ್ ಆದ್ರು. ಮತ್ತೊಮ್ಮೆ ಜೈಲು ಸೇರೋ ಸಾಧ್ಯತೆಯೂ ಇದೆ. ಮೊಹಮ್ಮದ್ ನಲಪಾಡ್. ಕಾಂಗ್ರೆಸ್ ಯುವ ನಾಯಕ ಮೊಹಮ್ಮದ್ ನಲಪಾಡ್ 2018ರಲ್ಲಿ ಹತ್ತತ್ರ 4 ತಿಂಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಬೆಂಗಳೂರಿನ ಕೆಫೆಯೊಂದರಲ್ಲಿ ಯುವಕನೊಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಕೇಸ್ ಇದಾಗಿತ್ತು. ಚೈತ್ರಾ ಕುಂದಾಪುರ. ಉಡುಪಿ ಜಿಲ್ಲೆಯ ಹಿಂದೂ ಕಾರ್ಯಕರ್ತೆ ಚೈತ್ರಾ ಕುಂದಾಪುರ 2023ರಲ್ಲಿ ಸುಮಾರು 3 ತಿಂಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಉದ್ಯಮಿಯೊಬ್ಬರಿಗೆ ವಿಧಾನಸಭೆ ಎಲೆಕ್ಷನ್ ಟಿಕೆಟ್ ಕೊಡಿಸೋದಾಗಿ ಹೇಳಿ 5 ಕೋಟಿ ವಂಚಿಸಿದ ಆರೋಪ ಇವರ ಮೇಲಿತ್ತು. ದುನಿಯಾ ವಿಜಯ್. ಕನ್ನಡದ ಪ್ರಸಿದ್ಧ ನಟರಲ್ಲಿ ಒಬ್ಬರಾದ ದುನಿಯಾ ವಿಜಯ್ 2018ರಲ್ಲಿ 9 ದಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಜಿಮ್ ಟ್ರೈನರ್ನನ್ನ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿದ ಕೇಸ್ ಇದಾಗಿತ್ತು. ಮಾಡಾಳ್ ವಿರೂಪಾಕ್ಷಪ್ಪ.
ಮಾಜಿ ಶಾಸಕ, ದಾವಣಗೆರೆ ಜಿಲ್ಲೆಯ ರಾಜಕಾರಣಿ ಮಾಡಾಳ್ ವಿರೂಪಾಕ್ಷಪ್ಪ 2023ರಲ್ಲಿ ಸುಮಾರು 15 ದಿನಗಳ ಮಟ್ಟಿಗೆ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರು. ಭ್ರಷ್ಟಾಚಾರದ ಆರೋಪಕ್ಕೆ ಸಂಬಂಧಿಸಿದಂತೆ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಕೊನೆಗೆ ಇವರ ವಿರುದ್ಧದ ಪ್ರಕರಣವನ್ನ ಹೈಕೋರ್ಟ್ ರದ್ದು ಮಾಡಿತು. ರೋಷನ್ ಬೇಗ್. ಮಾಜಿ ಸಚಿವ, ಬೆಂಗಳೂರಿನ ರಾಜಕಾರಣಿ ರೋಷನ್ ಬೇಗ್ 2020ರಲ್ಲಿ ಸುಮಾರು 1.5 ತಿಂಗಳು ಪರಪ್ಪನ ಅಗ್ರಹಾರದಲ್ಲಿದ್ರು. 4,000 ಕೋಟಿ ಮೌಲ್ಯದ ಐಎಂಎ ಹಗರಣದಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಸಂಜನಾ ಗಲ್ರಾನಿ. ನಟಿ ಸಂಜನಾ ಗಲ್ರಾನಿ 2020ರಲ್ಲಿ ಸುಮಾರು 3 ತಿಂಗಳು ಪರಪ್ಪನ ಅಗ್ರಹಾರದಲ್ಲಿದ್ರು. ಮಾದಕ ವಸ್ತು ಬಳಕೆ ಮಾಡಿದ ಆರೋಪದಲ್ಲಿ ಇವರು ಅರೆಸ್ಟ್ ಆಗಿದ್ರು. ಕಟ್ಟ ಸುಬ್ರಹ್ಮಣ್ಯ ನಾಯ್ಡು. ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು 2011ರಲ್ಲಿ ಸುಮಾರು 2 ತಿಂಗಳು ಕಂಬಿ ಹಿಂದೆ ಇದ್ರು. ಕೆಐಎಡಿಬಿ ಭೂ ಹಗರಣದ ಆರೋಪದಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ವೈ ಸಂಪಂಗಿ. ಮಾಜಿ ಶಾಸಕ, ಕೋಲಾರ ಜಿಲ್ಲೆಯ ರಾಜಕಾರಣಿ ವೈ ಸಂಪಂಗಿ 2012ರಲ್ಲಿ 5 ದಿನಗಳ ಮಟ್ಟಿಗೆ ಪರಪ್ಪನ ಅಗ್ರಹಾರದಲ್ಲಿದ್ರು. ಲಂಚ ಪಡೆದ ಆರೋಪ ಇವರ ಮೇಲಿತ್ತು. ಆಡಮ್ ಪಾಷಾ. ಬಿಗ್ ಬಾಸ್ನ ಮಾಜಿ ಸ್ಪರ್ಧೆ ಆಡಮ್ ಪಾಷಾ 2020ರಲ್ಲಿ ಕೆಲ ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಮಾದಕ ವಸ್ತು ಕೇಸ್ನಲ್ಲಿ ಇವರು ಅರೆಸ್ಟ್ ಆಗಿದ್ರು. ಆನಂದ್ ಸಿಂಗ್. ಮಾಜಿ ಸಚಿವ, ವಿಜಯನಗರ ಜಿಲ್ಲೆಯ ಪ್ರಮುಖ ರಾಜಕಾರಣಿ ಆನಂದ್ ಸಿಂಗ್ 2013ರಲ್ಲಿ ಸುಮಾರು 1.5 ವರ್ಷ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಇವರದ್ದು ಬೇಲೆಕೇರಿ ಅಕ್ರಮ ಅದಿರು ರಫ್ತು ಪ್ರಕರಣ. ಸತೀಶ್ ಸೈಲ್. ಶಾಸಕ ಕಂ ಉತ್ತರ ಕನ್ನಡ ಜಿಲ್ಲೆಯ ರಾಜಕಾರಣಿ ಸತೀಶ್ ಸೈಲ್ 2013ರಲ್ಲಿ 1 ವರ್ಷ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಇವರದ್ದು ಕೂಡ ಬೇಲೆಕೇರಿ ಅಕ್ರಮ ಅದಿರು ರಫ್ತು ಪ್ರಕರಣ. ಅನಿಲ್ ಲಾಡ್. ಮಾಜಿ ಶಾಸಕ, ಬಳ್ಳಾರಿ ಜಿಲ್ಲೆಯ ರಾಜಕಾರಣಿ ಅನಿಲ್ ಲಾಡ್ 2013ರಲ್ಲಿ 1 ವರ್ಷ ಪರಪ್ಪನ ಅಗ್ರಹಾರದಲ್ಲಿದ್ರು. ಇವರು ಸಹ ಬೇಲೆಕೇರಿ ಅಕ್ರಮ ಅದಿರು ರಫ್ತು ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ರು. ಸುರೇಶ್ ಬಾಬು. ಮಾಜಿ ಶಾಸಕ, ಬಳ್ಳಾರಿ ಜಿಲ್ಲೆಯ ರಾಜಕಾರಣಿ ಸುರೇಶ್ ಬಾಬು 2013ರಲ್ಲಿ 1 ವರ್ಷ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಇವರದ್ದು ಕೂಡ ಬೇಲೆಕೇರಿ ಅಕ್ರಮ ಅದಿರು ರಫ್ತು ಕೇಸ್. ಆದ್ರೆ ಇದಕ್ಕೂ ಮೊದಲು ಜನಾರ್ದನ ರೆಡ್ಡಿಗೆ ಬೇಲ್ ಕೊಡಿಸುವ ಉದ್ದೇಶದಿಂದ ಜಡ್ಜ್ಗೆ ಲಂಚ ಕೊಟ್ಟ ಆರೋಪದಲ್ಲಿ ಆಂಧ್ರದ ಜೈಲಿನಲ್ಲಿದ್ರು. ಕೃಷ್ಣಯ್ಯ ಶೆಟ್ಟಿ. ಮಾಜಿ ಸಚಿವ, ಕೋಲಾರ ಜಿಲ್ಲೆಯ ರಾಜಕಾರಣಿ ಕೃಷ್ಣಯ್ಯ ಶೆಟ್ಟಿ 2011ರಲ್ಲಿ 21 ದಿನ ಪರಪ್ಪನ ಅಗ್ರಹಾರದಲ್ಲಿದ್ರು. ಇವರದ್ದು ಅಕ್ರಮ ಡಿನೋಟಿಫಿಕೇಶನ್ ಕೇಸ್. ದರ್ಶನ್. ಕನ್ನಡದ ಪ್ರಸಿದ್ಧ ನಟ ದರ್ಶನ್ ತೂಗುದೀಪ 2 ಬಾರಿ ಪರಪ್ಪನ ಅಗ್ರಹಾರದ ದರ್ಶನ ಮಾಡಿದ್ದಾರೆ. 2011 ಮತ್ತು 2024ರಲ್ಲಿ. 2011ರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿ ಹತ್ತತ್ರ 1 ತಿಂಗಳು ಈ ಜೈಲಿನಲ್ಲಿದ್ರು. 2024ರಲ್ಲಿ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಸೇರಿದ್ರು. ಪವಿತ್ರ ಗೌಡ. ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದ ನಟಿ ಪವಿತ್ರ ಗೌಡ 2024ರಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಇವರು ಅರೆಸ್ಟ್ ಆಗಿದ್ದು ಕೂಡ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ. HD Revanna. ಮಾಜಿ ಸಚಿವ, ಜೆಡಿಎಸ್ ಹಿರಿಯ ನಾಯಕ, ಹಾಸನದ ರಾಜಕಾರಣಿ HD Revanna 2024ರಲ್ಲಿ 6 ದಿನಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರು. ಮಹಿಳೆಯನ್ನ ಕಿಡ್ನಾಪ್ ಮಾಡಿದ ಆರೋಪದಲ್ಲಿ ಇವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿತ್ತು. ಪ್ರಜ್ವಲ್ ರೇವಣ್ಣ. ಹಾಸನದ ಮಾಜಿ ಸಂಸದ, ಜೆಡಿಎಸ್ ಯುವ ನಾಯಕ ಪ್ರಜ್ವಲ್ ರೇವಣ್ಣ 2024ರಲ್ಲಿ ಅರೆಸ್ಟ್ ಆಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಲೈಂಗಿಕ ದೌರ್ಜನ್ಯದ ಗಂಭೀರ ಆರೋಪದಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಸೂರಜ್ ರೇವಣ್ಣ. ಜೆಡಿಎಸ್ ಎಂಎಲ್ಸಿ ಅಥವಾ ವಿಧಾನ ಪರಿಷತ್ ಸದಸ್ಯ, ಯುವ ರಾಜಕಾರಣಿ ಸೂರಜ್ ರೇವಣ್ಣ 2024ರಲ್ಲಿ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಸೇರಿದ್ರು. ಇವರ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪವಿದೆ. ಅದು ಕೂಡ ಯುವಕನೊಬ್ಬನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ. ಇನ್ನುಳಿದಂತೆ ಡಿಕೆ ಶಿವಕುಮಾರ್ ಅರೆಸ್ಟ್ ಆಗಿ ಜೈಲಿಗೆ ಹೋದ್ರು. ಅವರು ಹೋಗಿದ್ದು ದೆಹಲಿಯ ತಿಹಾರ್ ಜೈಲಿಗೆ. ಸೋಮಶೇಖರ್ ರೆಡ್ಡಿ ಆಂಧ್ರಪ್ರದೇಶದ ಜೈಲು, ವಿನಯ್ ಕುಲಕರ್ಣಿ ಬೆಳಗಾವಿಯ ಹಿಂಡಲಗ ಜೈಲು, ಹರತಾಳು ಹಾಲಪ್ಪ ಶಿವಮೊಗ್ಗದ ಜೈಲು, ದೇವರಾಜೇಗೌಡ ಹಾಸನದ ಜೈಲು. ಹೀಗೆ ಬೇರೆ ಬೇರೆ ಜೈಲಿಗೆ ಹೋಗಿರೋ ಪ್ರಸಿದ್ಧ ವ್ಯಕ್ತಿಗಳು ಸಾಕಷ್ಟು ಜನರಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಪರಪ್ಪನ ಅಗ್ರಹಾರ ಅಥವಾ ಬೆಂಗಳೂರಿನ ಸೆಂಟ್ರಲ್ ಜೈಲು ಸೇರಿದ ಕರ್ನಾಟಕದ ಪ್ರಸಿದ್ಧ ವ್ಯಕ್ತಿಗಳು ಯಾರು, ಅವರೆಷ್ಟು ಕಾಲ ಈ ಜೈಲಿನಲ್ಲಿದ್ರು, ಯಾವ ಕಾರಣಕ್ಕೆ ಇದ್ರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಪಟ್ಟಿಯಲ್ಲಿ ಇನ್ಯಾರದ್ದಾದ್ರೂ ಪ್ರಸಿದ್ಧ ವ್ಯಕ್ತಿಯ ಹೆಸರು ಬಿಟ್ಟು ಹೋಗಿದ್ರೆ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.